ಮಂದಿ ಯಾರು ನೀನು, ಎಲ್ಲಿಂದ ಬಂದಿ, ಬರುವಾಗ ಇತ್ತೇನು ಸಂಗಾಟ ಮಂದಿ, ಬಂದು ಈ ಭವದೊಳು ಸುಖವೇನು ಕಂಡಿ, ಬಂದು ಈ ಭವದೊಳು ಸುಖವೇನು ಕಂಡಿ, ಯಮದೂತರು ಕರೆಯುವಾಗ ಯಾರಿಲ್ಲಂದಿ, ಯಾರಿಲ್ಲಂದಿ, ಯಾರು ನೀನು, ಎಲ್ಲಿಂದ ಬಂದಿ. ನೋಡ್ರಿ, ಮನುಷ್ಯ ಒಂದು ಕ್ಷಣ ವಿಚಾರ ಮಾಡ್ತಾನೆ, ಎಲ್ಲಿಂದ ಬಂದೀನಿ, ಎಲ್ಲಿಗೆ ಹೋಗ್ಬೇಕಾಗ್ಯದ, ನಾ ಮನುಷ್ಯ ಅಂತ ಎದಕ್ಕಂತಾರೆ. ಹಾಂ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಬಂದದ ಈ ಮನುಷ್ಯ ಜನ್ಮ. ಎಂಬತ್ನಾಲ್ಕು ಲಕ್ಷ ಯೋನಿಗಳನ್ನ ದಾಟಿ ಬಂದದ. ಎಷ್ಟೋ ಎಷ್ಟೋ ಪ್ರಾಣಿ ಪಶು ಪಕ್ಷಿ ಜೀವ ಜಂತು ಆಗಿ ಆ ಎಷ್ಟೋ ದೈ ದೈಹಿಕವಾಗಿ ಯಾತನೆ ಪಟ್ಟು ಹಾಂ ಬಂದ ಮನುಷ್ಯ ಜನ್ಮ ಬಂದದ. ಯಾಕೆ ಜನ್ಮದ ಜನ್ಮ ಪ್ರತಿ ಕ್ಷಣ ಬಂದು ಬಂದು ನಾವು ನಾವು ನಮ್ಮನ್ನು ನಾವು ಅರಿತುಕೊಳ್ಳಾರ್ದಕ್ಕೆ ಪುನಃ ಜನ್ಮ ತಾಳಬೇಕಾಗ್ತದೆ. ಅದಕ್ಕೆ ಪ್ರತಿಯೊಬ್ಬರು ಮುಕ್ತಿ ಮುಕ್ತಿ ಅಂತ ಪಡ್ಕೊಳ್ಳೋದು. ಯಾಕೆ ಮುಕ್ತಿ ಅಂತಂದ್ರೆ, ಮುಕ್ತಿ ಅಂದ್ರೆ ಯಾಕೆ? ಇದು ಸುಖ ಇಲ್ಲ. ಒಂದು ಸುಖಕ್ಕೆ ನೂರು ದುಗುಡ, ಇದುವೇ ಜಗದ ವೈಭವ ಅಂತಾರೆ. ಜಗತ್ತಿನ ವೈಭವಕ್ಕೆ ಏನು ಇದ ವೈಭವ, ವೈಭವ ಇದು. ಒಂದು ಸುಖ ಯಾಕೆ ನೂರು ಪಟ್ಟು ದುಃಖ ಪಡಬೇಕಾಗ್ತದೆ, ಕಷ್ಟ ಪಡಬೇಕಾಗ್ತದೆ ಮನುಷ್ಯ. ಯಾರು ಬೇಕು? ಯಾವತ್ತಾದರೂ ನಿಮ್ಗೆ ಆನಂದದಿಂದ ಬಯಸಿ ಇರ್ಲಿಕ್ಕೆ ಬಯಸ್ತಿರಲ್ಲ, ಯಾವತ್ತಾದರೂ ಆನಂದ ಪೂರ್ಣವಾಗಿ ಸಿಕ್ಕದೆ ನಿಮಗೆ? ಸುಖ ಕ್ಷಣಿಕ ಬರ್ತದೆ ಹೋಗ್ತದೆ ಸುಖ ಅನ್ನೋದು, ಆದರೆ ಆನಂದ ನೆಮ್ಮದಿಯಾಗಿರೋದು ಇಲ್ಲ. ಮನುಷ್ಯನಿಗೆ ಏನು ಬೇಕಾಗಿತ್ತು? ಕಹಿ ಸಿಹಿ ಬರೀ ಒಂದು ಒಂದು ಸ್ವಲ್ಪ ಸಿಹಿ ನೋಡಿದ್ರೆ ಆಮೇಲೆ ಮತ್ತೆ ಕಹಿ ಬೀಳ್ತದೆ. ಹೀಗೆ ಒಂದಕ್ಕೊಂದು ಒಮ್ಮೆ ಶೀತ ಇದ್ದರೆ ಮತ್ತೊಮ್ಮೆ ಉಷ್ಣ. ಹೇಗಿದ್ರೂ ದೈಹಿಕವಾಗಿ ಮಾನಸಿಕವಾಗಿ ಯಾತನೆಯನ್ನು ಅನುಭವಿಸ್ಬೇಕಾಗ್ತದೆ ಮನುಷ್ಯ. ಈ ದೈಹಿಕ ಮಾನಸಿಕ ಯಾತನೆಯನ್ನು ಅನುಭವಿಸೋಕ್ಕಿಂತ ಮುಕ್ತಾಗಿ ನಾವು ನಿರಮಳವಾಗಿ ಯಾವತ್ತೂ ಸದಾ ಶಾಂತಿಯಿಂದ ಇರಲಿಕ್ಕೆ ಮನುಷ್ಯನಿಗೆ ಏನು ಬೇಕು? ಯಾವತ್ತೂ ಇರ್ಬೇಕಾದ್ರೆ ಶಾಶ್ವತ ಆನಂದ ಬೇಕು, ಕ್ಷಣಿಕ ಆನಂದ ಅಲ್ಲ, ಶಾಶ್ವತ ಆನಂದ ಬೇಕು. ದುಃಖ ನಿವೃತ್ತಿ ಆಗಬೇಕು, ದುಃಖ ಇರಬಾರ್ದು. ಯಾರು ದುಃಖ ಬೇಕಂತಾರೆ ಬೇಕಂತ ಕೇಳೋರು ನೀವು ಪ್ರಪಂಚದಾಗ ಇಲ್ಲ, ಎಲ್ಲರೂ ಆನಂದ ಬೇಕಂತಾರೆ. ಆ ಆನಂದನ ಹೇಗೆ ಪ್ರಾಪ್ತಿ ಮಾಡ್ಕೊಳ್ಳೋದು ಅಂತ ಮನುಷ್ಯ. ಅದಕ್ಕೆ ಮಹಾತ್ಮರೆಲ್ಲ ಹೇಳ್ಯಾರ, ಆನಂದ ಪ್ರಾಪ್ತಿಗಾಗಿ ಭಗವತ್ ಪ್ರಾಪ್ತಿ ಮಾಡ್ಕೋಬೇಕು ಅಂತ ಹೇಳ್ಯಾರ. ಆ ಭಗವತ್ ಪ್ರಾಪ್ತಿಯೊಳಗೆ ಮನುಷ್ಯನ ಇದಾಡಾಗ್ಯದ. ಅವಾಗ ಅದಕ್ಕೆ ಮತ್ತೆ ಹುಟ್ಟಿ ಬರಬಾರ್ದು, ಬಂದಿರೋಕೆ ಸುಖ ಇಲ್ಲ ಇಲ್ಲಿ ಅಂತಂದ್ರೆ ಮನುಷ್ಯಗೆ ಅವಾಗ ಜೀವನ್ಮುಕ್ತ ಆದಾಗ ಬೇರೆ ಹೋಗ್ತಾನೆ. ಅವಾಗ ಅವಾಗ ನೆಮ್ಮದಿ ಇರ್ಲಿಕ್ಕೆ ಬರ್ತದೆ ಆತ್ಮ ಸಾಕ್ಷಾತ್ಕಾರ ಆದಾಗ. ಅದಕ್ಕೆ ಆ ದಿಶೆಯೊಳಗೆ ಎಲ್ಲರೂ ಈ ಈ ಕ್ಷಣಿಕ ಸುಖ ಬಿಟ್ಟು ಶಾಶ್ವತ ಸುಖದ ನಂತರ ಸಂತೋಷವಂತಾನ, ಆನಂದವಂತಾನ.